ಟೆನ್ಷನ್ ರೈಲ್ವೆ ಫ್ರೀ ಐತಿ ನಾವು ಎಲ್ಲ ಮಾಡಿದೆವು ಅದಕ್ಕೆ ಈಗ ಏನಾಗೈತೆ ನೀವು ಇವ್ರು ಸಾಹೇಬ್ರೇನು ಅನ್ನತಾರೋ ನಿಮ್ಗೆ ಎಷ್ಟೋ ಚಾರ್ಜ್ ಮಾಡ್ತೇವೆ ಅಂತ ಇವ್ರು ಅನ್ನತಾರೆ ಸಾಹೇಬ್ರು ಸಾಹೇ ನನಗೆ ನನಗೆ ಅರ್ಥ ಆಕತ್ತೆ ನೀವು ಹೇಳೋದು ಅರ್ಥ ಐತೆ ಆ ದಯಮಾಡಿ ಒಂದು ರೈತರು ರೈತರದು ರಿಕ್ವೆಸ್ಟ್ ಬೇಳ ನಾವು ಜಗತ್ತಿಗೆ ಜಗತ್ತಿಗೇನ ದುಡಿದು ಅನ್ನ ಹಾಕುವಂತ ರೈತರು ನಾವು ಇದೊಂದು ಸೇವೆ ನಿಮ್ಮ ಎಲ್ಲಿ ಹೊಸ ಬಸ್ ಸ್ಟ್ಯಾಂಡ್ ಇಂದ ರೈಲ್ವೆ ಸ್ಟೇಷನ್ ಒಂದ್ ನಿಮ್ದಾಟ ಅಳಲು ಸೇವೆ ಏನು ಮಾಡ್ತೀರೋ ಏನ್ ಮಾಡ್ತಿರೋ ರೈಲ್ವೆ ಸ್ಟೇಷನ್ ಬಿಡ್ರಿ ನಾವು ನಿಮಗೆ ದಾಡ ಬಸ್ ಸ್ಟಾಂಡ್ ಪೂರ್ತಿ ಟಿಕೆಟ್ ಅಲ್ಲ ಅಲ್ಲರಿ ಅದನ್ನ ಮುಂದಕ್ಕೆ ಒಂದಿಟ್ಟ ಹೊಡಿಸ್ಕ ನಮ್ಮನ್ ಬಿಡ್ರಿ ಅಂತ ಕೇಳ್ಕೊತೇವ್ರಿ ನಿಮ್ಗ ಅದ ನೋಡಿ ಇಲ್ಲ ಸರ್ ಹೋಗ್ತೇನೆ ರೀ ನಾವು ನೀವು ಹೇಳೋದು ಸಹಿತ ರೀ ನಿಮ್ಮ ನಿಮ್ಮ ನಮ್ಮ ಸಹಕಾರ ಇದು ನಿಮ್ಮ ನಮ್ಮ ಸಹಕಾರದ ನಮ್ಗ ಅಷ್ಟು ಅನುಕೂಲ ಮಾಡಿರಿ ಅಲ್ಲ ಅಲ್ಲ ನಿಮಗೆ ಏನೋ ಮಾಡತ್ತಿರಪ್ಪ ಅವ್ರು ಅವರ ಆಸೆ ರೀ ಹಂಗೆ ಹೌನ್ರಿ ಈಗ ಈಗ ಹೆಂಗ್ ಮಾಡೋಣ ತರ ಕಲ್ಲು ಸರ್ ಮಾತಾಡಿರಿ ನಾವು ನಿಮ್ಗೆ ಮಾತಾಡ್ತೀವಿ ಹೋಗ್ತದೆ ರೀ ಇವ್ರ ಈಗ ಹೊಸ ಕೊಡಿಸಿ ರೀ ಎಂಬಲ್ಲಿ ಮಾತಾಡುತ್ತಾನೆ ಅವ್ರಿ ನಾನು ಹಚ್ಚಿದ್ದೀರಿ ಹೊಸ ಕೊಡಿಸಿರಿ ನೀವು ಒಂದು ಮಾತು ಹೊಸ ಕೊಡ್ಸಲ್ಲ ಈಗ ಅವರು ಗಾಡ್ಗಳು ಇಲ್ದ ಕಡೆ ಈಗ ನಿಮ್ಮ ಗಾಡಿ ಸರ್ಪ್ ಮಾಡಿರಿ ಅವರಾ ಇನ್ನ ಲೇಟ್ ಹಾಕಿದ್ರೆ ನಮ್ಗೆ ಎಂಟುವರೆಗೆ ಸ್ಟೇಷನ್ ರೇಲ್ವೆ ಎಲ್ಲ ರೈತರೆಲ್ಲ ಇದ್ರೊಂದ್ ಹೆಲ್ಪ್ ಮಾಡಕ್ ನಾನು ಅತ್ತಾರುನೂರ ಹಲೋ ಸರ್ ಈಗ ಮೇಡಮ್ ಅವ್ರ ಏನಂದ್ರೆ ಇದು ಒಂದು ಇದು એને પરલે આખે તેલી